Hi friends, welcome to Manfishfarm. So ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಈ ಚಳಿಯ ಹೊತ್ತಿನಲ್ಲಿ, ಅಂದರೆ ಈಗ ಮಳೆ ಸೀಸನ್, ಮಳೆ ಜೋರು ಉಂಟಲ್ವ, ಸೊ ಚಳಿಯ ಸಮಯದಲ್ಲಿ ನಾವು ನಮ್ಮ ಎಕ್ವೇರಿಯಂ ಫಿಶನ್ನು ಹೇಗೆ ತುಂಬ ಕೇರ್ ಮಾಡಿಕೊಂಡು ನೋಡ್ಬೋದು. ಫಿಶ್ಗೆ ನೀವು ನೋಡಿರ್ಬೋದು, ಮಳೆಗಾಲದಲ್ಲಿ ಅಥವಾ ಚಳಿ ಸೀಸನಲ್ಲಿ ತುಂಬ ಇದು ಡಿಸೀಸ್ ಬರುವಂಥ ಚಾನ್ಸಸ್ ಇರ್ತಲ್ವ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಚಳಿಯ ಹೊತ್ತಿನಲ್ಲಿ ನಾವು ನಮ್ಮ ಎಕ್ವೇರಿಯಂ ಫಿಶನ್ನು ಹೇಗೆ ನಾವು ಕೇರ್ ಮಾಡಿ ನೋಡಬಹುದು ಅಂತೇಳಿ ಅದರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಯಾವಾಗೆಲ್ಲ ಹೊಸದಾಗಿ ವೀಡಿಯೋ ಫಿಶ್ನ ಬಗ್ಗೆ ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ, ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಬನ್ನಿ ವೀಡಿಯೋವನ್ನು ಶುರು ಮಾಡುವ. ಸೊ ಈಗ ಈ ಪ್ರಪಂಚದಲ್ಲಿ ಉಂಟಲ್ವಾ, ಪ್ರಪಂಚದಲ್ಲಿ ಎರಡು ಬಗೆಯ ಜೀವಿಗಳಿದೆ. ಒಂದು ಬಿಸಿ ರಕ್ತ ಇರುವಂತಹ ಜೀವಿಗಳು, ಇನ್ನೊಂದು ಕೋಲ್ಡ್ ರಕ್ತ ಇರುವಂತಹ ಜೀವಿಗಳು, ಸರಿಯಾ? ಸೊ ಮೊದಲನೇದಾಗಿ ನಾನೀಗ ವಿಷಯವನ್ನು ಹೇಳಿಕೊ ಹೋಗುವಂತಕ್ಕಿಂತ ಮುಂಚೆ ಮೊದಲನೇದಾಗಿ ಈ ಎರಡರ ಬಗ್ಗೆ ತಿಳ್ಕೊಳ್ಳುವ, ಅಂದರೆ ಬಿಸಿ ರಕ್ತ ಇರುವಂತಹ ಪ್ರಾಣಿ ಮತ್ತು ಕೋಲ್ಡ್ ರಕ್ತ ಇರುವಂತಹ ಪ್ರಾಣಿಗಳ ಬಗ್ಗೆ ತಿಳ್ಕೊಳ್ಳುವ, ಸರಿಯಾ? ಸೊ ನಾವೀಗ ಶಾಲೆಗೆ ಹೋಗ್ತಿರುವಾಗ ಹೋಗುವಾಗ ನೋಡಿರ್ಬೋದು, ಕೇಳಿರ್ಬೋದು ಅಲ್ವಾ, ಈ ಬಿಸಿ ರಕ್ತ ಮತ್ತು ಬಿಸಿ ರಕ್ತ ಇರುವಂತಹ ಪ್ರಾಣಿಗಳು ಮತ್ತು ಕೋಲ್ಡ್ ರಕ್ತ ಇರುವಂತಹ ಪ್ರಾಣಿಗಳಲ್ವಾ. ಸೊ ಅದರ ಬಗ್ಗೆ ಹೇಳೋದಾದರೆ, ಈಗ ಕೆಲವರು ಭಾವಿಸ್ಬೋದು, ಅಯ್ಯೋ ಇದರ ಬಗ್ಗೆ, ಇದರ ಅಂದರೆ ಬಯೋಲಾಜಿಕಲ್ ಇದರ ಬಗ್ಗೆ, ಪಾಠದ ಬಗ್ಗೆ, ಅಂದರೆ ಬಿಸಿ ರಕ್ತ ಇರುವ ಮತ್ತು ಕೋಲ್ಡ್ ರಕ್ತ ಇರುವ ಪ್ರಾಣಿಗಳ ಬಗ್ಗೆ ಹೇಳುವುದಕ್ಕೆ ಇದಕ್ಕೂ ನಮ್ಮ ಫಿಶ್ ಸಾಕೋದಕ್ಕೂ ಅದಕ್ಕೂ ಏನಪ್ಪ ಸಂಬಂಧ ಅಂತ ಹೇಳಿದರೆ, ಸಂಬಂಧ ಇದೆ ಫ್ರೆಂಡ್ಸ್, ಸರಿಯಾ? ಸೊ ಸಂಬಂಧ ಏನಂತ ಹೇಳಿದರೆ, ಸೊ ಈಗ ಮೊದಲನೇದಾಗಿ ನಾವು ಬಿಸಿ ರಕ್ತ ಇರುವಂತಹ ಜೀವಿಗಳ ಬಗ್ಗೆ ನೋಡುವ, ಸರಿಯಾ? ಸೊ ಬಿಸಿ ರಕ್ತ ಇರುವಂತಹ ಜೀವಿಗಳಂದರೆ ಪರಿಸರಕ್ಕೆ ಸರಿಯಾಗಿ, ಅಂದರೆ ಪರಿಸರಕ್ಕೆ ಸರಿಯಾಗಿ ಚೇಂಜ್ ಆಗುವಂತಹ ಜೀವಿ, ಅಂದರೆ ತನ್ನ ದೇಹದ ಟೆಂಪ್ರೇಚರನ್ನು ಪರಿಸರಕ್ಕೆ ತಕ್ಕಂತೆ ಚೇಂಜ್ ಮಾಡುವಂತಹ ಜೀವಿ, ಸರಿಯಾ? ಸೊ ಇದರಲ್ಲಿ ಮೆಟಬಾಲಿಸಮ್ ಅಂಶ ಉಂಟಲ್ಲ. ಸೊ ಈಗ ನಾವು ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮನ್ನು ತಗೊಳ್ಳಿ, ನಾವು ಈಗ ಏನಂದರೆ ನಡೆಯುವಾಗ ಸುಸ್ತಾಗತ್ತೆ, ಊಟ ಮಾಡ್ತೇವೆ, ಊಟ ಮಾಡುವಾಗ ಅದು ಕರಗತ್ತೆ ಅಲ್ವಾ? ಸೊ ಈ ಥರ ಇರುವಂತಹ ಜೀವಿ, ತನ್ನ ಟೆಂಪ್ರೇಚರನ್ನು ಹೆಚ್ಚು ಕಡಿಮೆ ಮಾಡುವಂತಹ ಜೀವಿ, ಪರಿಸರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡುವಂತಹ ಜೀವಿಗಳನ್ನು ನಾವು ಬಿಸಿ ರಕ್ತ ಇರುವಂತಹ ಜೀವಿಗಳು ಅಂತ ಹೇಳ್ತೇವೆ. ಫಾರ್ ಎಕ್ಸಾಂಪಲ್, ನಾವು ಈಗ ಮನುಷ್ಯರನ್ನೇ ತಗೊಳ್ಳಿ, ಮನುಷ್ಯರು ಅಥವಾ ಈ ಹಾಲು ಕೊಡುವಂತಹ ಪ್ರತಿಯೊಂದು ಜೀವಿ, ತನ್ನ ಮರಿಗಳಿಗೆ ಹಾಲು ಉತ್ಪತ್ತಿ ಮಾಡುವಂತಹ ಪ್ರತಿಯೊಂದು ಜೀವಿಯನ್ನು ಬಿಸಿ ರಕ್ತ ಇರುವಂತಹ ಜೀವಿಗಳು ಅಂತ ಹೇಳ್ತೇವೆ, ಸರಿಯಾ? ಸೊ ಹಾಗೆಯೇ ಈ ನಮ್ಮ ಕೋಲ್ಡ್ ರಕ್ತ ಇರುವಂತಹ ಜೀವಿಗಳಂದರೆ ಈ ನಮ್ಮ ಹಲ್ಲಿ ಇದೆಯಲ್ವಾ, ಸೊ ಹಲ್ಲಿ, ಆನಂತರ ಹಾವು, ಆನಂತರ ಆಮೆ, ಸೊ ಇಂತಹ ಜೀವಿಗಳನ್ನೆಲ್ಲ ನಾವು ಕೋಲ್ಡ್ ರಕ್ತ ಇರುವಂತಹ ಜೀವಿಗಳಂತ ಕರಿತೇವೆ, ಸರಿಯಾ?
ಸೊ ಈ ಮೀನು ಕೂಡ ಉಂಟಲ್ವಾ, ಈ ಫಿಶ್ ಕೂಡ ಉಂಟಲ್ಲ, ಅಕ್ವೇರಿಯಂ ಫಿಶ್ ಉಂಟಲ್ವಾ, ಸೊ ಅದು ಕೂಡ ಈ ಕೋಲ್ಡ್ ರಕ್ತ ಇರುವಂತಹ ಪ್ರಾಣಿಗಳ ಜಾತಿಗೆ ಸೇರಿದಂತಹ ಇದು ಮೀನು, ಸರಿಯಾ, ಪ್ರಾಣಿ ಅದು. ಸೊ ಕೋಲ್ಡ್ ರಕ್ತ ಇರುವಂತಹ ಇದು ಕೂಡ ಫಿಶ್ ಕೂಡ. ಅದಕ್ಕೆ ನಾವು ಏನು ಮಾಡ್ತೇವೆ ನೋಡಿ, ಈ ಚಳಿಗಾಲದಲ್ಲಿ ಅಥವಾ ಒಂದು ಕೋಲ್ಡ್ ಇರುವಂತಹ ಸಮಯದಲ್ಲಿ ನಾವು ಫಿಲ್ಟರ್ ಎಲ್ಲ ಹಾಕ್ತೇವಲ್ಲ, ಸೊ ಫಿಲ್ಟರ್ ಹಾಕ್ತೇವೆ, ಸಾರಿ ಹೀಟರ್ ಹಾಕ್ತೇವಲ್ವಾ. ಹೀಟರ್ ಹಾಕೋದು ಅದಕ್ಕೇನೆ. ಹೀಟರ್ ಅಂದರೆ ಒಂದು ಟೆಂಪ್ರೇಚರ್ ಆಗಲಿ, ಅಂದರೆ ಒಂದು ವಾತಾವರಣ ಮೇಂಟೈನ್ ಆಗಲಿ, ಅದರ ಒಂದು ಸಿಚುವೇಶನ್ ಏನುಂಟು ನೋಡಿ, ಅಂದರೆ ಈ ಟ್ಯಾಂಕಿಯಲ್ಲಿ ಇರುವಂಥ ಒಂದು ಸಿಚುವೇಶನ್ ಇರ್ತಲ್ಲ, ಸೊ ಅದು ಮೇಂಟೈನ್ ಆಗಲಿ ಅಂತ ಹೇಳಿ ನಾವು ಹೀಟರ್ನ ಹಾಕ್ತೇವಲ್ಲ. ಸೊ ಹೀಟರ್ ಅನ್ನೋದುಂಟಲ್ವ, ಒಂದು ಹೀಟರ್ ಅನ್ನೋದು ಫಿಶ್ಶಿಗೆ ಬಹಳ ಒಂದು ಡಿಸೀಸ್ ಬರೋದನ್ನು ಬರದ ಇರೋದ ಹಾಗೆ ನೋಡಲಿಕ್ಕೆ ಒಂದು ಬಹಳ ಒಂದು ಹೆಲ್ಪ್ ಮಾಡ್ತದೆ. ಸೊ ಈ ಹೀಟರ್ ಹಾಕೋದು ಬಹಳ ಮುಖ್ಯ, ಸರಿಯಾ? ಸೊ ಈಗ ನಾನು ಈ ಬಿಸಿ ರಕ್ತ ಮತ್ತು ಈ ಕೋಲ್ಡ್ ರಕ್ತ ಇರುವಂತಹ ಪ್ರಾಣಿಗಳ ಬಗ್ಗೆ ಯಾಕೆ ಹೇಳಿದೆ ಅಂತ ನಿಮಗೆ ಅರ್ಥ ಆಗಿರ್ಬೋದು. ಈ ಫಿಶ್ ಕೂಡ ಅದೇ ಕೋಲ್ಡ್ ರಕ್ತ ಇರುವಂತಹ ಒಂದು ಜೀವಿ ಆಗಿರೋದ್ರಿಂದ ಸೊ ಅದಕ್ಕೆ ನಾವು ಹೆಚ್ಚಾಗಿ ಹೀಟರ್ನೆಲ್ಲ ಹಾಕ್ತೇವೆ. ಸೊ ಒಂದು ವೇಳೆ ನಾವು ಹೀಟರನ್ನು ಹಾಕಲಿಲ್ಲ ಅಂತ ಹೇಳಿ ಆದರೆ ಆ ಫಿಶ್ಶಿಗೆ ಏನಾಗುತ್ತೆ ಅಂತ ಹೇಳಿದರೆ, ಕೋಲ್ಡ್ ಇರುವ ಸಮಯದಲ್ಲಿ ಈಜಲಿಕ್ಕೆ ಸಮಸ್ಯೆ ಬರುವಂಥ, ಅಂದರೆ ಸರಿಯಾಗಿ ಈಜಲಿಕ್ಕೆ ಆಗದಿರುವಂತಹ ಸಮಸ್ಯೆ ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅದಲ್ಲದೆ ನಾವು ಹಾಕುವಂಥ ಫುಡ್ಡು, ಅಂದರೆ ನಾವು ಹಾಕುವಂಥ ಫುಡ್ಡು ಒಂದು ಸರಿಯಾಗಿ ಕರಗದೆ, ಡೈಜೆಷನ್ ಆಗದೆ, ಸೊ ಅದಕ್ಕೆ ಒಂದು ಬಹಳ ಒಂದು ರೋಗ ಬರುವಂಥ, ಡಿಸೀಸ್ ಬರುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದಕ್ಕಾಗಿ ನಾವು ಈ ಸೀಸನಲ್ಲಿ, ಅಂದರೆ ಕೋಲ್ಡ್ ಇರುವಂತಹ ಸೀಸನಲ್ಲಿ ಫುಡ್ಡನ್ನು ಅತಿ ಕಡಿಮೆ ಹಾಕೋದು ಬಹಳ ಒಂದು ಒಳ್ಳೆಯದಾಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ಫಿಶನ್ನು ಸಾಕೋದಂತ ಹೇಳಿ ಆದರೆ ದಯವಿಟ್ಟು ಒಂದು ಫಿಶ್ ಇರುವಂಥ ಒಂದು ಟ್ಯಾಂಕಿಯಲ್ಲಿ ಈ ಹೀಟರನ್ನು ಒಂದು ಹಾಕುವಂಥದ್ದು, ಹೀಟರನ್ನು ಅಳವಡಿಸುವಂಥದ್ದು ಬಹಳ ಮುಖ್ಯ ಆಗಿದೆ, ಸರಿಯಾ? ಸೊ ಈ ಕೋಲ್ಡ್ ಸೀಸನಲ್ಲಿ ಫಿಶ್ಶಿಗೆ ಡಿಸೀಸ್ ಬರೋದು, ನಾವು ಎಷ್ಟೇ ಒಂದು ಕೇರ್ ಮಾಡಿದರೂ ಕೂಡ ಫಿಶ್ಶಿಗೆ ಒಂದು ಡಿಸೀಸ್ ಬರೋದು ಖಂಡಿತವಾಗ್ಲೂ, ಸರಿಯಾ? ಅದಕ್ಕಾಗಿ ಅದನ್ನು ತಡೆಗಟ್ಟಲಿಕ್ಕೋಸ್ಕರ ನಾವು ಹೀಟರನ್ನು ಹಾಕಲೇ ಬೇಕಾಗಿ ಬರುತ್ತೆ. ಸೊ ಈಗ ಕೆಲವರು ಉಂಟಲ್ವಾ, ಕೆಲವರು ಫಿಶ್ ಟ್ಯಾಂಕಿಗೆ ಹೀಟರ್ ಹಾಕಿರುವುದೇ ಇಲ್ಲ. ನೀವು ನೋಡಿರ್ಬೋದು, ಕೆಲವರು ಫಿಶ್ ಟ್ಯಾಂಕಿಗೆ ಹೀಟರ್ ಹಾಕಿರುವುದೇ ಇಲ್ಲ. ಸೊ ಅದರಲ್ಲಿ ಏನಾಗ್ತಾ ಅಂತ ಹೇಳಿದರೆ, ಅವರು ಅವರ ಫಿಶಲ್ಲಿ ಇರುವಂಥ ಫಿಶ್ ಯಾವ ಫಿಶನ್ನು ಸಾಕ್ತಿದ್ದಾರೆ, ಸೊ ಅದು ಪಾಯಿಂಟ್ ಆಗುತ್ತದೆ, ಸರಿಯಾ? ಸೊ ಯಾವ ಫಿಶನ್ನು ಸಾಕ್ತಿದ್ದಾರೆ, ಆ ನಂತರ ಟ್ಯಾಂಕಿಯಲ್ಲಿ ಏನೆಲ್ಲ ಎನ್ವೈರನ್ಮೆಂಟು ಕೊಟ್ಟಿದ್ದಾರೆ, ಸೊ ಅದು ಮುಖ್ಯವಾಗಿ ಬರುತ್ತೆ. ಸೊ ಒಂದು ಒಳ್ಳೆಯ ಎನ್ವೈರನ್ಮೆಂಟ್ ಕೊಟ್ಟು ಅಥವಾ ಒಂದು ಒಳ್ಳೆಯ ಒಂದು ಬಹಳ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಇರುವಂಥ ಫುಡ್ ಫಿಶ್ ಇದ್ದರೆ ಅವರ ಟ್ಯಾಂಕಿಯಲ್ಲಿ, ಅದಕ್ಕೆ ನಾವು ಹೀಟರ್ ಕೊಡುವಂಥ ಅಗತ್ಯ ಇರುವುದಿಲ್ಲ. ಬಾಕಿ ಎಲ್ಲ ಫಿಶ್ಶಿಗೆ ಹೀಟರ್ ಕೊಡುವಂಥ ಚಾನ್ಸಸ್ ಇರ್ತದೆ, ಸರಿಯಾ? ಚಾನ್ಸ್ ಉಂಟು, ಹೀಟರ್ ಕೊಡಲೇಬೇಕು, ಸರಿಯಾ? ಮತ್ತು ಏನಂತ ಹೇಳಿದ್ರೆ, ಈ ಚಳಿಯ ಸಮಯದಲ್ಲಿ, ಚಳಿ ಇರ್ತದಲ್ಲ, ಕೋಲ್ಡ್ ಕ್ಲೈಮೇಟ್ ಇರುವಾಗ, ಸೊ ಫಿಶ್ ಎಲ್ಲ ಫಿಶ್ ಕೂಡ ಒಂದು ಬೆಚ್ಚಗಿರುವಂಥ ಜಾಗವನ್ನು ಹುಡುಕ್ತದೆ, ಸರಿಯಾ? ಸೊ ಬೆಚ್ಚಗಿರುವಂಥ ಜಾಗವನ್ನು ಹುಡುಕಿ ಅಲ್ಲಿ ಒಂದು ಬಹಳ ಒಂದು ಹೆಲ್ದಿಯಾಗಿ ಬದುಕುವಂಥ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ನಾವು ಹೀಟರ್ ಹಾಕ್ತೇವೆ. ಹೀಟರ್ ಹಾಕುವುದು ಬಹಳ ಒಂದು ಮುಖ್ಯ, ಸರಿಯಾ?
ಸೊ ಈಗ ಹೀಟರ್ ಅಂತ ಹೇಳುವಾಗ ಹೀಟರ್ 100 ರೂಪಾಯಿಗೆ ಸಿಗ್ತದೆ, 150 ರೂಪಾಯಿಗೆ ಕೂಡ ಸಿಗ್ತದೆ. ಸೊ ಅದೆಲ್ಲ ಕೆಲವು ಹೀಟರ್ ಉಂಟಲ್ಲ, ಈಗ ಕೆಲವು ಹೀಟರಲ್ಲಿ ಎಲ್ಲ ಅದನ್ನು ನಾವು ಸರಿಯಾಗಿ ನೋಡಿಕೊಂಡು ತಗೊಳ್ಳುವಂಥದ್ದು ಬಹಳ ಒಳ್ಳೆಯದು. ಯಾಕಂತ ಹೇಳಿದರೆ ಈಗ ಡೂಪ್ಲಿಕೇಟ್ ಎಲ್ಲ ಹೀಟರಲ್ಲಿ ಎಲ್ಲ ಡೂಪ್ಲಿಕೇಟ್ ಬರಲಿಕ್ಕೆ ಶುರುವಾಗ್ತದೆ. ಸೊ ಅದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಡೂಪ್ಲಿಕೇಟ್ ಇದರಲ್ಲಿ ಉಂಟಲ್ಲ ಸಿಲಿಕಾನ್, ಅದರ ಒಳಗಿರುವಂತಹ ಸಿಲಿಕಾನ್ ಉಂಟಲ್ವ, ಸೊ ಸಿಲಿಕಾನ್ ಕ್ರಮೇಣವಾಗಿ ಬಿಡ್ತದೆ, ಸರಿಯಾ? ಸೊ ನೀರು ಒಳಗೆ ಹೋಗುತ್ತೆ, ಮತ್ತು ನಾವು ಏನೋ ತಿಳಿಯದೆ ಒಂದು ಕೈ ಹಾಕಿದಾಗ ಶಾಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ, ಸರಿಯಾ? ಸೊ ಹಾಗಾಗಿ ನಾವು ಸರಿಯಾಗಿ ನೋಡಿಕೊಂಡು ತಗೊಳ್ಳುವಂಥದ್ದು ಬಹಳ ಮುಖ್ಯ. ಈ 100-150 ರೂಪಾಯಿಗೆ ಎಲ್ಲ ಸಿಗುವಂಥ ಇದನ್ನು ಉಂಟಲ್ವ, ಒಂದು ಹೀಟರನ್ನೆಲ್ಲ ಸರಿಯಾಗಿ ನೋಡಿಕೊಂಡು ತಗೊಳ್ಳುವಂಥದ್ದು ಬಹಳ ಮುಖ್ಯ, ಸರಿಯಾ? ಸೊ ನೀವು ಉಂಟಲ್ವ, ನೀವು ಇದಕ್ಕೆ ನೀರು ಚೇಂಜ್ ಮಾಡಬೇಕು ಅಂದರೆ ನಿಮ್ಮ ಅಕ್ವೇರಿಯಂ ಟ್ಯಾಂಕಿಯ ನೀರು ಚೇಂಜ್ ಮಾಡುವಾಗ ಒಂದು ಈ ಸೀಸನಲ್ಲಿ ಅಂದರೆ ಕೋಲ್ಡ್ ಕ್ಲೈಮೇಟಲ್ಲಿ ಇರುವಂಥದ್ದು ಸೀಸನಲ್ಲಿ ನೀವು 5% ಅಥವಾ 10% ನೀರು ಚೇಂಜ್ ಮಾಡಿದರೆ ಸಾಕು, ಅದಕ್ಕಿಂತ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ 5 ಅಥವಾ ಒಂದು 10% ನೀರು ಚೇಂಜ್ ಮಾಡಿದರೆ ಸಾಕು. ಕೆಲವರೆಲ್ಲ 50% ನೀರು ಚೇಂಜ್ ಮಾಡ್ತಾರೆ ಅಥವಾ ಒಂದು 85% ನೀರು ಚೇಂಜ್ ಮಾಡ್ತಾರೆ. ಸೊ ಹಾಗೆ ಮಾಡೋದ್ರಿಂದ ಈ ಕೋಲ್ಡ್ ಕ್ಲೈಮೇಟಲ್ಲಿ ಫಂಗಲ್ ಇನ್ಫೆಕ್ಷನ್ ಬರುವಂತಹ ಒಂದು ಚಾನ್ಸ್ ಉಂಟಲ್ಲ, ಫಂಗಲ್ ಇನ್ಫೆಕ್ಷನ್ ಬರುವಂಥ ಒಂದು ಫಿಶ್ಶಿಗೆ ಒಂದು ಫಂಗಲ್ ಇನ್ಫೆಕ್ಷನ್ ಬರುವಂತಹ ಚಾನ್ಸ್ ಬಹಳ ಇರ್ತದೆ, ಸರಿಯಾ? ಸೊ ಹಾಗಾಗಿ ನೀವು 5% ಅಥವಾ 10% ನೀರು ಕೂಡ ಅದನ್ನು ಕೂಡ ವಾರದಲ್ಲಿ ಒಂದು ಸರಿ ಚೇಂಜ್ ಮಾಡಿದರೆ ಸಾಕು. ಸೊ ಅದರಲ್ಲಿ ಕೂಡ ಇದೆ. ಈಗ ಕೆಲವರು ಒಂದು ಸ್ಟೆಪ್ ಮುಂದೆ ಹೋಗಿ ನಾವೀಗ ಅಕ್ವೇರಿಯಂ ಟ್ಯಾಂಕಿಗೆ ಹೀಟರ್ ಬದಲು ಬಿಸಿ ನೀರನ್ನು ಹಾಕ್ಬೋದಾ ಅಂತ ಕೇಳ್ತಾರೆ. ಸೊ ಈಗ ಸ್ವಲ್ಪ ಸ್ವಲ್ಪ ಬಿಸಿ ನೀರು ಹಾಕ್ತೇವೆ, ಏನಾಗ್ತದೆ, ಫಿಶ್ ಒಂದು ಬೆಚ್ಚನೆ ಇರ್ತದೆ ಅಲ್ವಾ, ಹೀಟರ್ ಹಾಕುವಂಥ ಬದಲು ಹೀಟರಿಗೆ 100-100 ರೂಪಾಯಿ ಕೊಡುವ ಬದಲು ಸ್ವಲ್ಪ ಬಿಸಿನೀರು ಹಾಕ್ತೇವೆ, ಸ್ವಲ್ಪ ಸ್ವಲ್ಪ ಹಾಕ್ತೇವೆ, ಜಾಸ್ತಿ ಏನಲ್ಲ ಸ್ವಲ್ಪ ಹಾಕ್ತೇವೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಹಾಗೆಲ್ಲ ಮಾಡಲಿಕ್ಕೆ ಹೋಗ್ಬೇಕು, ಸರಿಯಾ? ಯಾಕಂತ ಹೇಳಿದರೆ ಆ ಫಿಶ್ ಟ್ಯಾಂಕಿಯಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಇರುತ್ತಲ್ವಾ, ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಎಲ್ಲ ಒಂದು ಸಾಯ್ತದೆ, ಸರಿಯಾ? ಸೊ ಹಾಗಾಗಿ ಬಿಸಿನೀರು ಹಾಕುವಂತಹ ಇದು ನೀವು ಸಾಹಸವನ್ನು ಮಾಡಲಿಕ್ಕೆ ಹೋಗಬೇಡಿ, ಹೀಟರನ್ನು ಹಾಕಿ, ಆಯಿತಾ? ಹೀಟರ್ ಅನ್ನೋದು ಬಹಳ ಒಂದು ಒಳ್ಳೆಯದು. ಸೊ ಹೀಟರ್ ಹಾಕಿ. ಮತ್ತು 2 ಹೊತ್ತು ಹಾಕುವಂಥ ಫುಡ್ ಉಂಟಲ್ಲ ಈ ಸೀಸನಲ್ಲಿ, ಅಂದರೆ ಕೋಲ್ಡ್ ಕ್ಲೈಮೇಟ್ ಇರುವಂಥ ಸೀಸನಲ್ಲಿ 2 ಹೊತ್ತು ಹಾಕುವಂಥ ಫುಡ್ಡನ್ನು ನೀವು 1 ಹೊತ್ತು ಹಾಕಿ, ಸರಿಯಾ? ಸೊ 2 ಹೊತ್ತು ಹಾಕಬೇಡಿ, 1 ಹೊತ್ತು ಹಾಕಿ. ಯಾಕೆಂದರೆ ಅದರ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಅದು ಫಿಶ್ ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ 1 ಹೊತ್ತು ಹಾಕಿ, ಎರಡು ಹೊತ್ತು ಫುಡ್ ಹಾಕುವುದನ್ನು ಕಡಿಮೆಯಾಗಿ ಒಂದು ಹೊತ್ತು ಹಾಕಿ, ಸರಿಯಾ? ಸೊ ಕೆಲವರ ಮೈಂಡಲ್ಲಿ ಈಗ ಬರ್ಬೋದು, ಈಗ ಏನಂದರೆ, ಇಲ್ಲ ಸರ್ ನಮ್ಮ ಮನೆಯಲ್ಲಿ ಫಿಶ್ ತುಂಬ ಉಂಟು, ಸೊ ಹಾಗಾಗಿ ನಾವು 2 ಹೊತ್ತು ಹಾಕ್ತೇವೆ, ಅದು ಕೂಡ ತುಂಬ ತುಂಬ ಹಾಕ್ತೇವೆ ಅಂತ ಹೇಳಿ. ಸೊ ಹಾಗೆ ಒಂದು ವೇಳೆ ಹಾಕಿದರೆ ಉಂಟಲ್ವ, ಫಿಶ್ ಡೆತ್ ಆಗೋದು ಖಂಡಿತವಾಗ್ಲೂ ಡೆತ್ ಆಗೋದು, ಸರಿಯಾ? ಸೊ ಹಾಗಾಗಿ ನೀವು 2 ಹೊತ್ತು ಹಾಕುವ ಫುಡ್ಡನ್ನು 1 ಹೊತ್ತು ಹಾಕೋದು ಈ ಸೀಸನಲ್ಲಿ ಮಾತ್ರ, ಸರಿಯಾ? ಈ ಸೀಸನಲ್ಲಿ 1 ಹೊತ್ತು ಹಾಕುವಂಥದ್ದು ಬಹಳ ಒಂದು ಮುಖ್ಯವಾಗ್ತದೆ, ಸರಿಯಾ?
ಸೊ ಒಂದು ವೇಳೆ ಕೇಳದೆ ಇದು ಹಾಕಲೇಬೇಕು ಅಂತ ಹೇಳಿ ಆದರೆ, ನೀವು ಹಾಕಿದರೆ ಉಂಟಲ್ಲ, ಫಿಶ್ಗೆ ಸ್ವಿಮ್ ಬ್ಲಾಡರ್ ಡಿಸೀಸ್ ಬರ್ತದೆ, ಸರಿಯಾ? ಸ್ವಿಮ್ ಬ್ಲಾಡರ್ ಡಿಸೀಸ್ ಅಂದರೆ ಅದಕ್ಕೆ ಸರಿಯಾಗಿ ಫಿಶ್ಶಿಗೆ ಸರಿಯಾಗಿ ಈಜಲಿಕ್ಕೆ ಆಗದಿರುವಂಥದ್ದು, ಸರಿಯಾ? ಸೊ ಈಜಲಿಕ್ಕೆ ಸರಿಯಾಗಿ ಆಗದೇ ಇರುವಂಥ ಡಿಸೀಸ್ ಬಂದು ಅದು ಒಂದು ಕಡೆ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದು, ಸೊ ಹಾಗೆಲ್ಲ ಮಾಡಿರ್ತದೆ, ಸರಿಯಾ? ಸೊ ಹಾಗೆಲ್ಲ ಮಾಡಿ ಫಿಶ್ ಕ್ರಮೇಣವಾಗಿ ಡೆತ್ ಆಗುತ್ತೆ. ಓಕೆ, ಸೊ I hope ನಿಮಗೆ ನಾನು ಹೇಳಿದಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಏನಾದರೂ ಒಂದು ಫಿಶಿನ ಬಗ್ಗೆ ಡೌಟ್ ಇದ್ದರೆ ನಿಮಗೆ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವು ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಅಪ್ಲೋಡ್ ಮಾಡ್ತೇನೆ ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋ ಯಾವಾಗೆಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನಾಗಿ ಬರ್ತದೆ, ಸರಿಯಾ? ಸೊ ಫ್ರೆಂಡ್ಸ್, ಇನ್ನೊಂದು ನೆಕ್ಸ್ಟ್ ಇಂಥದ್ದೇ ಒಂದು ಒಳ್ಳೆಯ ರೀತಿಯ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.